ಇನ್ನೊಬ್ಬರ ಮೋಸದ ಜಾಲದಲ್ಲಿ ಸಿಲುಕಿ ಮಾದಕ ದ್ರವ್ಯಗಳಾದ ತಂಬಾಕು, ಸಿಗರೇಟು, ಗುಟ್ಕಾ, ಗಾಂಜಾ, ಸರಾಯಿಗಳ ವ್ಯಸನಕ್ಕೆ ಬಲಿಯಾಗುವವರ ಸಂಖ್ಯೆ ಹೆಚ್ಚಿದೆ. ವಿದ್ಯಾರ್ಥಿಗಳು ಈ ಬಗ್ಗೆ ಎಚ್ಚರ ವಹಿಸಬೇಕು ಎಂದು ಕುಮಟಾ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಂಪತ್ ವಿದ್ಯಾರ್ಥಿಗಳಿಗೆ ಎಚ್ಚರಿಕೆ ನೀಡಿದರು. ಕುಮಟಾ ಪಟ್ಟಣದ ಕೊಂಕಣ ಎಜುಕೇಷನ್ ಟ್ರಸ್ಟ್ ಹಾಗೂ ವಿದ್ಯಾರ್ಥಿ ಅಕಾಡೆಮಿಯ ಸಹಯೋಗದಲ್ಲಿ ಸರಸ್ವತಿ ಪಿಯು ಕಾಲೇಜಿನಲ್ಲಿ ಜಿಲ್ಲಾ ಪೊಲೀಸ್ ಭಟ್ಕಳ ಉಪವಿಭಾಗದ ಕುಮಟಾ ಪೊಲೀಸ್ ಠಾಣೆಯ ಸಹಯೋಗದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿ, ವಿದ್ಯಾರ್ಥಿಗಳು ಅಧ್ಯಯನದ ಕಡೆಗೆ ಹೆಚ್ಚಿನ ಗಮನ ನೀಡಬೇಕು. ಸಾಮಾಜಿಕ ಜಾಲತಾಣಗಳಿಗೆ ಹಾಗೂ ಮಾದಕ ವ್ಯಸನದ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಅವುಗಳಿಗೆ ಅಂಟಿಕೊಳ್ಳದೆ ದೂರವಿರಬೇಕು. ನಮ್ಮ ಕರ್ತವ್ಯದ ಅರಿವು ನಮಗಿರಬೇಕು. ಕಾಲೇಜಿನ ವಯಸ್ಸಿನಲ್ಲಿ ತಪ್ಪುಗಳಾಗದಂತೆ ವಿದ್ಯಾರ್ಥಿಗಳು ತಿಳುವಳಿಕೆ ಬೆಳೆಸಿಕೊಳ್ಳಬೇಕು. ಯಾವುದೇ ದುರ್ವ್ಯಸನಕ್ಕೆ ಒಳಗಾಗದೆ ಸುಸಂಸ್ಕೃತ ಸಮಾಜ ನಿರ್ಮಾಣಕ್ಕೆ ನಾವು ಕೊಡುಗೆ ನೀಡಬೇಕು. ಮುಳ್ಳಿನ ಮೇಲೆ ಬಟ್ಟೆ ಬಿದ್ರೂ, ಬಟ್ಟೆಯ ಮೇಲೆ ಮುಳ್ಳು ಬಿದ್ರೂ ಹರಿಯುವುದು ಬಟ್ಟೆಯೇ ಎಂಬುದು ನೆನಪಿರಲಿ ಎಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು.
ಭಾರತ ಸಂವಿಧಾನದಲ್ಲಿ ಹೇಳಿದ ಹಾಗೆ ನಮಗೆ ಒಂದಷ್ಟು ಡ್ಯೂಟಿ, ಫಂಡಮೆಂಟಲ್ ಡ್ಯೂಟೀಸ್ನ ಜೊತೆಗೆ ರೈಟ್ಸ್ ಜೊತೆಗೆ ಡ್ಯೂಟೀಸ್ನ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಿಮ್ಮೊಟ್ಟಿಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ನಮಗೆ ಕರ್ತವ್ಯಗಳನ್ನ ಕೊಟ್ಟಿದ್ದಾರೆ. ಸೊ ಆ ಕರ್ತವ್ಯದ ನಿಟ್ಟಿನಲ್ಲಿ ನಮ್ಮ ಮನೆ, ನಮ್ಮ ಸಂಬಂಧಿಕರು, ನಮ್ಮ ಸ್ನೇಹಿತರು, ನಮ್ಮ ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಅಕ್ಕ ತಂಗಿ, ಅಣ್ಣ ತಂಗಿ, ಈ ಟೋಟಲ್ ಒಂದು ಫ್ಯಾಮಿಲಿ. ಫಸ್ಟ್ ನಮ್ಮ ಕುಟುಂಬ, ಆಮೇಲೆ ನಮ್ಮ ಸಂಬಂಧಿಕರು, ಅದೊಂದು ಕುಟುಂಬ, ಆಮೇಲೆ ನಮ್ಮ ಸಮಾಜ ಅಥವಾ ಸುತ್ತಮುತ್ತಲು ಎಲ್ಲ ಬರ್ತೀರಾ. ಸೊ ಇದೆಲ್ಲ ಸೇರಿಸಿದ್ರೆ ಒಂದು ಕುಟುಂಬ. ಆ ಕುಟುಂಬದಲ್ಲಿ ವ್ಯತ್ಯಾಸಗಳು ಆಗ್ತದೆ. ನಾವು ನಿಮ್ಮಲ್ಲಿಗೆ ಬಂದಿದ್ದೀವಿ, ನಿಮ್ಮ ಹತ್ರ ಮಾತಾಡ್ತಿದ್ದೀವಿ ಅಂತ ಹೇಳಿದ್ರೆ ತಮ್ಮಲ್ಲಿ ಏನಾದ್ರು ತೊಂದರೆ ಇದೆ ಅಂತನೋ ಅಥವಾ ಏನಾದ್ರು ತಪ್ಪುಗಳಿದೆ ಅಂತನೋ ಅಲ್ಲ. ನನಗೆ ಅದ್ರ ಬಗ್ಗೆ ನಂಬಿಕೆ ಇದೆ. ಕೊಂಕಣ್ ಹಾಗೂ ಈ ಟ್ರಸ್ಟ್ ಅಥವಾ ಈ ವಿದ್ಯಾರ್ಥಿ ಸಂಸ್ಥೆ ಬಗ್ಗೆ ಅಥವಾ ನಿಮ್ಮ ಬಗ್ಗೆ ಅತಿಯಾದ ಕಾಳಜಿ, ನಂಬಿಕೆ ಇದೆ. ತಮ್ಮಲ್ಲಿ 100ರಲ್ಲಿ ಒಂದು ಎಳೆಯಷ್ಟು ಕೂಡ ಆ ಕೆಟ್ಟ ಆಲೋಚನೆಗಳು ಕೂಡ ತಮ್ಮಲ್ಲಿ ಬರಲ್ಲ. ಅಷ್ಟು ಒಳ್ಳೆಯ ಜಾಗದಲ್ಲಿ, ಒಳ್ಳೆಯ ಪರಿಸರದಲ್ಲಿ ತಾವು ಶಿಕ್ಷಣವನ್ನು ಕಲಿತಾ ಇದ್ದೀರಾ.
ವಿದ್ಯಾರ್ಥಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ, ಪ್ರಾಂಶುಪಾಲ ಕಿರಣ್ ಭಟ್ಟ, ಉಪ ಪ್ರಾಂಶುಪಾಲೆ ಸುಜಾತ ಹೆಗಡೆ ವೇದಿಕೆಯಲ್ಲಿದ್ದರು. ಚಿದಾನಂದ ಭಂಡಾರಿ ಕಾರ್ಯಕ್ರಮ ನಿರೂಪಿಸಿದ್ರು. ಲತಾ ಮೇಸ್ತಾ ಸ್ವಾಗತಿಸಿದ್ರು. ದೀಕ್ಷಿತಾ ಕುಮಟಾಕರ್, ಪೊಲೀಸ್ ಇಲಾಖೆಯ ರಮ್ಯಾ ನಾಯ್ಕ್ ಸಹಕರಿಸಿದ್ರು. ಲೋಕ ಕಲ್ಯಾಣಾರ್ಥವಾಗಿ ಅಂಕೋಲಾ ತಾಲೂಕಿನ ಜಮಗೋಡ ನಿವಾಸಿ ಸಹಕಾರಿಯೂ ಆಗಿರುವ ವಸಂತ್ ನಾಯಕ್ ಕುಟುಂಬದ ವತಿಯಿಂದ ಲಘು ವಿಷ್ಣು ಹವನ ಮತ್ತು ಮಹಾ ಅನ್ನಸಂತರ್ಪಣಾ ಕಾರ್ಯಕ್ರಮ ಧಾರ್ಮಿಕ ವಿಧಿವಿಧಾನ ಮತ್ತು ಪೂಜಾ ಕೈಂಕರ್ಯಗಳೊಂದಿಗೆ ನಡೆಯಿತು.
ಮುಂಜಾನೆಯಿಂದ ಆರಂಭಗೊಂಡ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ 15ಕ್ಕೂ ಹೆಚ್ಚು ಪುರೋಹಿತರು ಪೌರೋಹಿತ್ಯ ವಹಿಸಿ ಪೂಜೆ ಸಲ್ಲಿಸಿ ಲಘು ವಿಷ್ಣು ಹವನ ಮತ್ತು ದೇವರುಗಳ ಪೂಜೆಯನ್ನ ನಡೆಸಿ ಆಶೀರ್ವದಿಸಿದ್ರು. ವೆಂಕಟರಮಣ ದೇವ ಪರಿವಾರ ದೇವತೆಗಳಿಗೆ ಪೂಜೆ ಸಲ್ಲಿಸಿ ಶ್ರದ್ಧಾ ಭಕ್ತಿ ಸಮರ್ಪಿಸಿದ್ರು. ಸಹಸ್ರ ಸಹಸ್ರ ಭಕ್ತರು ಈ ಧಾರ್ಮಿಕ ಸಂಭ್ರಮದಲ್ಲಿ ಪಾಲ್ಗೊಂಡು ಅನ್ನಪ್ರಸಾದ ಸ್ವೀಕರಿಸಿದ್ರು. ವಸಂತ್ ನಾಯಕ್ ಕುಟುಂಬ ಇಂತಹ ವಿಧಾಯಕ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಹಮ್ಮಿಕೊಳ್ಳುತ್ತಿದ್ದು, ಕಳೆದ 20 ತಿಂಗಳ ಹಿಂದೆ ಇದೇ ಸ್ಥಳದಲ್ಲಿ ಈ ಪೂಜಾ ಕಾರ್ಯಕ್ರಮ ನಡೆದು ವಿದ್ಯೆ ನೀಡಿದ ಗುರುಗಳಿಗೂ ಕುಟುಂಬದ ಹಿರಿಯರಿಗೂ ಗೌರವಿಸಿ ಸನ್ಮಾನಿಸಲಾಗಿತ್ತು. ಪೂಜಾ ಕಾರ್ಯಕ್ರಮಕ್ಕೆ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಆಗಮಿಸಿದ್ರು. ಪೂಜಾ ಕೈಂಕರ್ಯವನ್ನ ವಸಂತ್ ನಾಯಕ್, ಸುಗಂಧ ನಾಯಕ್ ದಂಪತಿಗಳು ನಡೆಸಿದ್ರು. ವಸಂತ್ ನಾಯಕ್ ಕುಟುಂಬದವರು, ಹಿತೈಷಿಗಳು, ಶ್ರೀರಾಮ ಪರಿಸರ ಸೌಹಾರ್ದ ಸಿಬ್ಬಂದಿಗಳು, ವಸಂತ್ ನಾಯಕ್ ಸ್ನೇಹಿತರು, ಸಾರ್ವಜನಿಕರು, ಭಕ್ತಾದಿಗಳು ಉಪಸ್ಥಿತರಿದ್ದು ದೈವಿ ಕಾರ್ಯದ ನಂತರ ಅನ್ನಪ್ರಸಾದ ಸ್ವೀಕರಿಸಿ ಪುನೀತರಾದರು. ಶಾಸಕ ಸತೀಶ್ ಸೈಲ್ ರವರನ್ನ ವಸಂತ್ ನಾಯಕ್ ಕುಟುಂಬದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಇಂಥ ಕಾರ್ಯಕ್ರಮ ಇದನ್ನು 2022ರಲ್ಲಿ 20ರಲ್ಲಿ ಮಾಡಬೇಕಿತ್ತು, ಆದರೆ ಮಾಡಿದ್ರು. ಈಗ ಕೋವಿಡ್ನಿಂದ 1-2 ವರ್ಷ ಇದಕ್ಕೆ ಮಾಡಲಿಕ್ಕೆ ಚೆನ್ನಾಗಿಲ್ಲ. ಮತ್ತು ನನಗೆ ಒಂದು ಮಾತನ್ನು ಹೇಳಿದರು, ನೀವು ಆರಿಸಿ ಬಂದಮೇಲೆ ನಾವು ಇಲ್ಲಿ ದೇವಸ್ಥಾನದಲ್ಲಿ ನೀವು ದಂಪತಿ ಒಟ್ಟಿಗೆ ಬರ್ರಿ ಅಂತ ಒಂದು ಆಹ್ವಾನ ಮಾಡಿದರು. ಬಟ್ ಇವತ್ತು ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಇವತ್ತು ವಸಂತಣ್ಣ ಮತ್ತು ಅವರ ಫ್ಯಾಮಿಲಿಯವರು ಮಾಡಿದಂಥ ಈ ಒಂದು ವಿಷ್ಣು ಮತ್ತು ಹವನ ಮತ್ತು ಇತರ 2-3 ಹವನಗಳನ್ನು ಅದರೊಟ್ಟಿಗೆ ಮಾಡಿದ್ದಾರಲ್ಲ, ಅಂಕೋಲಾದ ಅಥವಾ ನಮ್ಮ ಈ ಗ್ರಾಮದ ಎಲ್ಲ ಜನರಿಗೂ ಇದನ್ನು ಒಂದು ಒಳ್ಳೆಯದಾಗಲಿ ಮತ್ತು ಯಾವುದೇ ಒಂದು ತೊಂದರೆ ಬರದಾಗೆ ದೇವರು ಎಲ್ಲರನ್ನು ಆರೋಗ್ಯವಾಗಿ ಇಡಲಿ ಮತ್ತು ಸಂಪತ್ಭರಿತವಾಗಿ ಇಡಲಿ ಮತ್ತು ಈ ಭಾಗ ಆದಷ್ಟು ಹೆಚ್ಚಿನ ಒಂದು ಹೆಸರನ್ನು ತರಲಿ. ಮತ್ತು ಅದೇ ಪ್ರಕಾರ ದಂಪತಿಗಳಿಗೂ ನಾನು ಇವತ್ತು ಅವರ ಫ್ಯಾಮಿಲಿಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಮತ್ತು
ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ. ಸ್ವಾತಂತ್ರ್ಯ ಸಂಗ್ರಾಮದ ಸವಿನೆನಪಿಗಾಗಿ ಅಂಕೋಲಾ ಪಟ್ಟಣದಲ್ಲಿ ನಿರ್ಮಾಣಗೊಂಡಿರುವ ಸ್ವಾತಂತ್ರ್ಯ ಭವನ ಕಟ್ಟಡದ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದ್ದು, ಶಾಸಕ ಸತೀಶ್ ಸೈಲ್ ಈ ಭವನಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ತಪ್ಪಿತಸ್ಥರ ವಿರುದ್ಧ ಗರಂ ಆಗಿ ಜಿಲ್ಲಾಧಿಕಾರಿಗಳಿಗೆ ತಕ್ಷಣ ಮಾಹಿತಿ ನೀಡಿದರು. ಶಾಸಕ ಸತೀಶ್ ಸೈಲ್ ಹಿಂದಿನ ಬಾರಿ ಶಾಸಕರಿದ್ದಾಗ ಈ ಭವನಗಳ ದುರಸ್ತಿ ಕಾಮಗಾರಿಗಳಿಗೆ 1 ಕೋಟಿ ರೂಪಾಯಿ ಅನುದಾನ ಬಂದಿತ್ತು. ಆ ಅನುದಾನದಲ್ಲಿ ಸ್ಮಾರಕ ಭವನ, ಗ್ರಂಥಾಲಯ ಇವೆಲ್ಲವೂ ಸುಸಜ್ಜಿತವಾಗಿ ನಿರ್ಮಾಣಗೊಳ್ಳಲಿ ಎನ್ನುವ ಉದ್ದೇಶದಿಂದ ಅನುದಾನ ನೀಡಿದ್ರು. ನಂತರದ ದಿನಗಳಲ್ಲಿ ನಿರ್ಮಿತಿ ಕೇಂದ್ರಕ್ಕೆ ಇದರ ಗುತ್ತಿಗೆ ದೊರೆತು ಕಾಮಗಾರಿಯನ್ನ ನಿರ್ಮಿತಿ ಕೇಂದ್ರದವರೇ ಮಾಡಿದ್ರು. ಆದರೆ ಮಾಡಿದ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದ್ದು, ಹಾಕಿದ ಟೈಲ್ಸ್ ಸಂಪೂರ್ಣ ಕಿತ್ತು ಮೇಲೆ ಬಂದಿದೆ. ಯಾರಾದರೂ ಇದರ ಮೇಲೆ ಕಾಲಿಟ್ರೆ ಒಡೆಯುತ್ತದೆ. ಈ ಅವ್ಯವಸ್ಥೆ ಗಮನಿಸಿದ ಶಾಸಕರು ಬೇಸರ ವ್ಯಕ್ತಪಡಿಸಿದ್ರು.
ಈ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದ ಪಕ್ಕದಲ್ಲಿ ಒಂದು ಗ್ರಂಥಾಲಯವಿದೆ. ಈ ಗ್ರಂಥಾಲಯದಲ್ಲಿ ಓರ್ವರು ಕರ್ತವ್ಯ ನಿರ್ವಹಿಸುತ್ತಿದ್ದು, ಇದಕ್ಕೆ ಒಂದು ಸಮಿತಿ ಇದೆ. ಇಲ್ಲಿ ಕೆಲಸ ಮಾಡುವ ಯುವಕನಿಗೆ ತಿಂಗಳಿಗೆ ಕೇವಲ 5,000 ಸಂಬಳ ನೀಡುತ್ತಿದ್ದು, ಈ ಸಂಬಳವನ್ನ ಕಳೆದ 1.5 ವರ್ಷದಿಂದ ನೀಡಿಲ್ಲ ಎನ್ನುವ ವಿಚಾರವನ್ನ ಶಾಸಕರ ಮುಂದೆ ತೆರೆದಿಟ್ಟಾಗ ಸಂಬಂಧಿಸಿದವರೊಂದಿಗೆ ಮಾತನಾಡಿ, ತನ್ನ ಕಚೇರಿಯಲ್ಲಿ ಕೆಲಸ ಮಾಡು, ನಿನಗೆ ನಾನು ಸಂಬಳ ನೀಡುತ್ತೇನೆ ಎಂದು ಅಲ್ಲಿರುವ ಕೆಲಸಗಾರನಿಗೆ ಧೈರ್ಯ ತುಂಬಿದ್ರು. ಸ್ವಾತಂತ್ರ್ಯ ಭವನದಲ್ಲಿ ಅಳವಡಿಸಿರುವ ಟೈಲ್ಸ್ ಕಿತ್ತಿರುವುದನ್ನ ನೋಡಿ ಈ ವಿಚಾರವಾಗಿ ಕ್ರಮ ತೆಗೆದುಕೊಳ್ಳಲು ಜಿಲ್ಲಾಧಿಕಾರಿಗೆ ತಿಳಿಸಿದ್ರು. ಕಳಪೆ ಕಾಮಗಾರಿ ಮಾಡಿದ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಹರ್ಷ ಎನ್ನುವವರ ವಿರುದ್ಧ ಗರಂ ಆಗಿ, ಇವರು ಮಾಡುವ ಕೆಲಸ ಕಳಪೆಯಾಗುತ್ತಿದ್ದು, ಇನ್ನು ಮುಂದೆ ಇಂತಹ ಅಧಿಕಾರಿಗಳ ಅಗತ್ಯತೆ ನನ್ನ ಕ್ಷೇತ್ರದಲ್ಲಿ ಇಲ್ಲ. ಜಿಲ್ಲಾಧಿಕಾರಿಗಳು ತಕ್ಷಣ ಈ ಕಾಮಗಾರಿಯನ್ನ ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸುವಂತೆ ತಿಳಿಸುತ್ತೇನೆ ಎಂದು ಹೇಳಿದ್ರು. ಇಲ್ಲಿ ಗ್ರಂಥಾಲಯವಿದೆ, ಆದರೆ ಪುಸ್ತಕಗಳನ್ನ ನೆಲದ ಮೇಲೆ ರಾಶಿ ಹಾಕಲಾಗಿದೆ. ಯಾವುದೇ ಪುಸ್ತಕಗಳನ್ನ ಇಡಲು ಏನೂ ವ್ಯವಸ್ಥೆ ಇಲ್ಲದೆ ಅವ್ಯವಸ್ಥೆಯ ಆಗರವಾದಂತಾಗಿದೆ ಈ ಕಟ್ಟಡ. ಸರ್ಕಾರದ ಹಣ ಸುಮ್ಮನೆ ಪೋಲಾದಂತಾಗುತ್ತದೆ. ಇಂತಹ ಪರಿಸ್ಥಿತಿಯನ್ನ ನೋಡಿದ್ರೆ ಬೇಸರವಾಗುತ್ತದೆ. ಜಿಲ್ಲಾಧಿಕಾರಿಗಳು ಸಂಬಂಧಿಸಿದ ಅಧಿಕಾರಿಗಳ ಸಭೆ ಕರೆದು ಸರಿಯಾದ ನಿರ್ಣಯ ಕೈಗೊಳ್ಳುತ್ತೇವೆ ಎಂದು ಶಾಸಕ ಸತೀಶ್ ಸೈಲ್ ತಿಳಿಸಿದರು.
ಅಂಕೋಲಾದ ಸತ್ಯಾಗ್ರಹ ಸ್ಮಾರಕದ ಬಿಲ್ಡಿಂಗ್ನಲ್ಲಿ ಇವತ್ತು ನಾವು ಹೀಗೆ ಒಂದು ವಿಸಿಟ್ ಮಾಡುವಂಥ ಹುಡುಗರಿಗೆ ಕರೆದು ಓಪನ್ ಮಾಡಿ ನೋಡಿದರೆ 1.5 ವರ್ಷದಿಂದ ಇದು ಕ್ಲೋಸ್ ಇದೆ. ಇದಕ್ಕೆ ಸುಮಾರು 1 ಕೋಟಿಗೂ ಹೆಚ್ಚು ನಾವು ಹಣವನ್ನು ಹಾಕಿಕೊಂಡು ಅಲ್ಲೂ ಸಹ ಯಾವುದು ನಮ್ಮ ಮಂದಿರವನ್ನು ಯಾವುದು ಜನರಿಗೆ ಸಭಾಭವನವನ್ನು ಸಹ ಸುಮಾರು 1 ಕೋಟಿ ಆವಾಗ ಹಾಕಿದ್ವಿ. ಇಲ್ಲಿಯ ಕೆಲಸವನ್ನು ನಿರ್ಮಿತಿ ಕೇಂದ್ರ ಮಾಡಿದ್ದು, ಈ ನಿರ್ಮಿತಿ ಕೇಂದ್ರ ಮಾಡಿದ ಕೆಲಸ ನೋಡಿದರೆ ಎಲ್ಲ ಟೈಲ್ಸ್ಗಳು ಎದ್ದು ಬಂದಿದ್ದಾವೆ ಫ್ಲೋರ್ನಲ್ಲಿ. ಮತ್ತು ಡ್ರಾಯಿಂಗ್ನಲ್ಲಿ ಇದ್ದಂಥ ಏನು ಇದಿತ್ತು, ಏನು ಸ್ಟ್ಯಾಂಡ್ ಇತ್ತಂತೆ ಯಾವುದಕ್ಕೆ ಬುಕ್ಸ್ ರ್ಯಾಕ್ಸ್, ಅದನ್ನು ಸಹ ಕೊಡಲಿಲ್ಲ. ಮತ್ತು ಇದು ಟೈಲ್ಸ್ ಮತ್ತು ನಡೆದ್ರೆ ಎಲ್ಲದೂ ಓಡಿ ಹೋಗ್ತದೆ. ಅದಕ್ಕಾಗಿ ಜಿಲ್ಲಾಧಿಕಾರಿಯವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ, ಇದು ಒಂದು ಸ್ವಾತಂತ್ರ್ಯ ಸಂಗ್ರಾಮದ ಇದು ಒಂದು ನಮ್ಮ ಅಂಕೋಲಾದ ಬಾರ್ಡೋಲೆ ಅಂತ ಹೇಳುವಂಥ ಒಂದು ಈ ಅಂಕೋಲಾದ ಸತ್ಯಾಗ್ರಹ ಸ್ಮಾರಕಕ್ಕೆ ತಕ್ಷಣ ಅವರನ್ನು ನಾನು ವಿಸಿಟ್ ಮಾಡಲಿಕ್ಕೆ ಹೇಳ್ತೇನೆ. ಮತ್ತು ಆ ಹರ್ಷ ಅಂತ ಯಾರಿದ್ದಾರಲ್ಲ ಆ ಇಂಜಿನಿಯರು, ಅವನನ್ನು ಮೊದಲು ತೆಗೆದು ಹೊತ್ತಾಕಬೇಕಂತ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂತ ಹೇಳಿದರೆ ಇವತ್ತು ಒಂದು ಸ್ಕೂಲು ಎಲ್ಲಿ ನಮ್ಮ ಕಣಗಿಲ್ನಲ್ಲಿ, ಆ ಸ್ಕೂಲ್ನಲ್ಲಿ ಅವರು ಕಲ್ಲು ಯೂಸ್ ಮಾಡಿ ನೋಡಿದರೆ ಮತ್ತು ಯಾರಿಗೂ ಬೇಡ ಅಂತ ಅವನು ಸ್ವತಃ ಕೆಲಸ ಮಾಡ್ತಾನೆ. ಒಂದು 2-3 ಜನ ಕಾಂಟ್ರಾಕ್ಟ್ ತಗೊಂಡು ಮತ್ತು ಅವನು ಎಲ್ಲ ಹೆಸರನ್ನು ಹಾಳು ಮಾಡಿಕೊಡ್ತಾ ಇದ್ದಾನೆ. ಅದನ್ನು ತಾವು ನಾನು ಈಗ ಇವತ್ತು ವಾಹಿನಿ ಮುಖಾಂತರ ತಾವು ಬರೀರಿ, ಮತ್ತು ನಾನು ಸಹ ನಾನು ರಿಕ್ವೆಸ್ಟ್ ಮಾಡ್ತೇನೆ ಇದ್ರ ಬಗ್ಗೆ. ಮತ್ತು ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ಇಂಥ ಒಂದು ಒಳ್ಳೆಯ ವಾತಾವರಣದ ನಮ್ಮ ಸತ್ಯಾಗ್ರಹ ಸ್ಮಾರಕ ಮತ್ತು ಲೈಬ್ರರಿ ಇವತ್ತು 1.5 ವರ್ಷ ಆಯಿತು, ಲೈಬ್ರರಿಲಿ ಒಂದು ಪೇಪರೂ ಇಲ್ಲ. ಮತ್ತು ಲೈಬ್ರರಿಯನ್ ಅಂತ ತಿಳ್ಕೊಂಡು ಪಾಪ ಇವೇನೋ ಒಂದು ಅಟೆಂಡರ್ ಅಂತ ತಿಳ್ಕೊಂಡು ಇದ್ದಾನೆ, ಅವನಿಗೆ 5,000 ಸಂಬಳ ಇತ್ತು. 1.5 ವರ್ಷ ಆಯಿತು, ಅವನಿಗೆ 1 ರೂಪಾಯಿ ಕೊಡಲಿಲ್ಲ. ಇವನು ಹೊಟ್ಟೆ ಹೆಂಗೆ ಪಾಳು ಮಾಡ್ಬೋದು ಅಂತ ತಿಳ್ಕೊಂಡು ವಿಚಾರ ಮಾಡಬೇಕು. ಇದು ಯಾರ ಅಂಡರ್ ಇದಿದೆ, ಸಂಘ ಸಂಸ್ಥೆಗಳಿದೆ, ಆ ಸಂಘ ಸಂಸ್ಥೆಗಳು ಬಂದು ಬೇರೆ ಯಾರನ್ನಾದರೂ ತಮ್ಮ ಹತ್ರ ಆಗದಿದ್ದರೆ ಬೇರೆ ಯಾರನ್ನಾದರೂ ಹಾಕಿಕೊಂಡು ಒಳ್ಳೆಯ ಜನರನ್ನು ಹಾಕಿಕೊಂಡು ಇದನ್ನು ನಡೆಸುವಂಥ ವ್ಯವಸ್ಥೆ ಮಾಡಬೇಕಂತ ಆ ಸಂಸ್ಥೆಯ ಇಲ್ಲಿಯ ಸಂಘಟಕರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಪ್ರಮುಖರಾದ ಶಂಭು ಶೆಟ್ಟಿ, ಮಂಜೇಶ್ವರ್ ನಾಯಕ್, ವಿನೋದ್ ಬಾಸ್ಗೋಡ, ಜಗದೀಶ್ ಖಾರ್ವಿ, ಲೋಕೇಶ್ ಗಾಂವ್ಕರ್ ಸೇರಿದಂತೆ ಇತರ ಪ್ರಮುಖರಿದ್ದರು. ಭಟ್ಕಳ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಪ್ರತಿನಿತ್ಯ ಊಟೋಪಹಾರ ವಿತರಣೆ ಕಾರ್ಯಕ್ರಮಕ್ಕೆ ಸಚಿವ ಮಂಕಾಳ್ ವೈದ್ಯ ಊಟ ಬಡಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯ, ಇಂದಿನಿಂದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗುವ ಒಳರೋಗಿಗಳಿಗೆ ಸರ್ಕಾರದಿಂದಲೇ ನಿತ್ಯವೂ ಉಚಿತವಾಗಿ ಗುಣಮಟ್ಟದ ಊಟೋಪಹಾರ ಒದಗಿಸಲು ಕ್ರಮ ಕೈಗೊಳ್ಳಲಾಗಿದೆ. ಭಟ್ಕಳದ ಬಡ ರೋಗಿಗಳು ಇದರ ಪ್ರಯೋಜನವನ್ನ ಪಡೆದುಕೊಳ್ಳಬೇಕು ಎಂದರು.
ತಾಲೂಕಾ ಹಾಸ್ಪಿಟ್ಲಲ್ಲಿ ಇವತ್ತಿನಿಂದ ಯಾರೇ ರೋಗಿಗಳು ಅಡ್ಮಿಟ್ ಆದರೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಸರ್ಕಾರದಿಂದನೇ, ಯಾವುದೇ ಹಣ ತಗೊಳ್ಳದೆ ಅವರಿಗೆ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆಯನ್ನು ನಾವು ಇವತ್ತಿನಿಂದ ಕೊಡ್ತಾ ಇದ್ದೇವೆ. ಅದರ ಪ್ರಯೋಜನ ಏನು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರುವವರು ಅಂದರೆ ಬಡವರು, ಅವರಿಗೆ ಅದು ಬೇರೆ ಹೋಟೆಲಿಂದ ತಂದು ದುಡ್ಡು ಇರೋದಿಲ್ಲ ಅಥವಾ ಕಷ್ಟ ಆಗ್ತದೆ ಅಂದೇಳಿ ಆ ಉದ್ದೇಶದಿಂದ ಯಾವಾಗ ಆಗಬೇಕಿತ್ತು ಏನೋ ಗೊತ್ತಿಲ್ಲ, ನಾನು ಹಿಂದೆ ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ನಾನು ಇವತ್ತಿನಿಂದ ಸ್ಟಾರ್ಟ್ ಮಾಡಿದ್ದೇವೆ, ಅದು ಕಂಟಿನ್ಯೂ ಆಗಿರ್ತದೆ. ಬಡವರಿಗೆ ಅನುಕೂಲ ಆಗಲಿ, ದೇವರ ಹತ್ರ ಹೇಳ್ಕೊಳ್ತೇವೆ, ಆಸ್ಪತ್ರೆಗೆ ಬರದೇ ಇದ್ದಂಗೆ ಆಗಲಿ ಅನ್ನೋದು. ಊಟ ತಿಂಡಿ ಚಾ ಹೊರಗಡೆಯಿಂದ ತರಿಸದೆ ಇಲ್ಲೇ ಕೊಟ್ಟು ಅವರಿಗೆ ಒಳ್ಳೆ ರೀತಿಯಲ್ಲಿ ಊಟ ತಿಂಡಿ ಮತ್ತೆ ಮಧ್ಯ ರಾತ್ರಿ ಊಟನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದ್ರ ಪ್ರಯೋಜನ ಇಲ್ಲಿಯ ಬರುವಂಥ ಗ್ರಾಹಕರಿಗೆ ಅಂದರೆ ಅಥವಾ ರೋಗಿಗಳಿಗೆ ಅದು ಸಿಗಲಿ, ಅವರಿಗೂ ಅನುಕೂಲ ಆಗಲಿ, ಬಡವರಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಇವತ್ತಿನಿಂದ ಜಾರಿ ಮಾಡಿದ್ದೇವೆ.
ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಮಾತನಾಡಿ, ರೋಗಿಗಳಿಗೆ ಊಟೋಪಹಾರ ಒದಗಿಸಲು ಯಾವುದೇ ಹಣಕಾಸಿನ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತೇವೆ. ಇದಕ್ಕೆ ಸಚಿವರು ಸಂಪೂರ್ಣ ಸಹಕಾರ ನೀಡುವ ಭರವಸೆ ನೀಡಿದ್ದಾರೆ ಎಂದರು. ಇದಕ್ಕೂ ಪೂರ್ವದಲ್ಲಿ ಸಚಿವ ಮಂಕಾಳ್ ವೈದ್ಯ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕ್ ಪಂಚಾಯತ್ ಅಧ್ಯಕ್ಷ ಈಶ್ವರ್ ನಾಯ್ಕ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಗೋಪಾಲ್ ನಾಯ್ಕ್, ನಾರಾಯಣ್ ನಾಯ್ಕ್ ಎಲ್ವುಡಿ ಕೌರ್, ತಿಮ್ಮಪ್ಪ ನಾಯ್ಕ್, ಸುರೇಶ್ ನಾಯ್ಕ್, ಜಾಲಿ ಪಟ್ಟಣ ಪಂಚಾಯತ್ ಸದಸ್ಯ ರಮೇಶ್ ನಾಯ್ಕ್, ರಾಜು ನಾಯ್ಕ್, ದೇವಿದಾಸ್ ಆಚಾರಿ, ಸತೀಶ್ ಆಚಾರಿ, ಭಾಸ್ಕರ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.